ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಒಂದು ಹಬ್ಬ ಅಂತ ಗೊತ್ತಾಯ್ತು, ಅದು ಆಗಬಾರ್ದು. ನಾವು ಸ್ವತಂತ್ರ ಪಡೆದೀವಿ.
ಇಲ್ಲ, ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ದಲ್ಲ, ವಿಮೋಚನೆ ಆಗಿದ್ದಂಥದ್ದು ಯಾವ ಪರಿಸ್ಥಿತಿಯಲ್ಲಿ ಆಯ್ತು.
ತಾವು ಭಾಷಣದಲ್ಲಿ ಹೇಳಿದ್ರಿ, ಆದ್ರೆ
ಮಾನ್ಯ ಜಾಬ್ ಶೆಟ್ಟಿ ಅವರಿದ್ದಾರೆ, ಮಾನ್ಯ ಗೌಸ್ ಅವರಿದ್ದಾರೆ, ಜಿಲ್ಲಾಧಿಕಾರಿಯವರು, ಜಿಲ್ಲಾಡಳಿತ ಎಲ್ಲ ಇದೆ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಬಹು ದಿವಸದ ಒಂದು ಬೇಡಿಕೆ ಇತ್ತು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಕೆಲಸ ಕಾರ್ಯಗಳಿಗೆ ಪ್ರತ್ಯೇಕವಾದಂಥ ಒಂದು ಸಚಿವಾಲಯ ನಮ್ಮಲ್ಲಿ ಇರಬೇಕು ಅಂತ ಹೇಳಿ. ನಾನು ಹಿಂದೆ ಕಾರ್ಯಾಧ್ಯಕ್ಷನಾಗಿದ್ದೆ. ಕಾರ್ಯಾಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ನಮ್ಮ ಪಕ್ಷದ ಪ್ರಣಾಳಿಕೆ ತಯಾರು ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಬೇಡಿಕೆಗಳನ್ನು ನಾವು ಕೊಟ್ಟಿದ್ದೇವೆ. ಐದು ಸಾವಿರ ಕೋಟಿ ಕೊಡಬೇಕು ಅಂತ ಹೇಳಿ ನಾನು, ಶರಣ್ ಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಅವರೆಲ್ಲರೂ ಕೂಡಿ ಮನವಿಯನ್ನು ಸಲ್ಲಿಸಿದ್ದೇವೆ. ಅವತ್ತೇ ನಮ್ಮ ಪ್ರಣಾಳಿಕೆ ಘೋಷಣೆ ಮಾಡಿದ್ದೇವೆ. ನಾವು ನಮ್ಮ ಸರ್ಕಾರ ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದರೆ ಇವೆಲ್ಲವನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿ ಆ ನಮ್ಮ ಬೇಡಿಕೆಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಕೊಡಬೇಕು, ಮಂಜೂರಿ ಮಾಡಬೇಕು ಅಂತ ಕೇಳಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಪ್ರತ್ಯೇಕ ಸಚಿವಾಲಯದ ಬೇಡಿಕೆಗೆ ಸ್ಪಂದನೆ ಮಾಡಿ ಅವರಿಗೆ ಅನುಮೋದನೆ ಮಾಡಿ ಆದೇಶವನ್ನು ಹೊರಡಿಸಿದ್ದಕ್ಕಾಗಿ ನನ್ನ ಪರವಾಗಿ, ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ ಜನರ ಪರವಾಗಿ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಬೀದರ್ ಜಿಲ್ಲೆಯಲ್ಲಿ ಮಳೆ ಜಾಸ್ತಿ ಆಗಿದೆ. ವಾಡಿಕೆ ಅಂತ ಬೀಳುವಂತ ಮಳೆಗಿಂತಲೂ ಬಹಳ ಜಾಸ್ತಿ ಮಳೆ ಬಿದ್ದಿದೆ ಅಂತಲ್ಲ. ಆದರೆ ಉದಾಹರಣೆಗೆ ಆಗಸ್ಟಲ್ಲಿ ನಮಗೆ ಆಗಸ್ಟಲ್ಲಿ ಸುಮಾರು ನೂರ ತೊಂಬತ್ತು ಅಂತ ಅನ್ಸುತ್ತೆ, ನಿಖರವಾಗಿ ಗೊತ್ತಿಲ್ಲ, ಸುಮಾರು ಮುನ್ನೂರು ಎಂ ಎಂ ವರೆಗೆ ಮಳೆ ಆಗಿದೆ, ಜಾಸ್ತಿ ಆಗಿದೆ. ಒಂದು ತಿಂಗಳಲ್ಲಿ ಎಷ್ಟು ಬೀಳಬೇಕು ಅದಕ್ಕಿಂತ ದುಪ್ಪಟ್ಟು ಮಳೆ ಬಿದ್ದು ಒಂದೇ ದಿವಸದಲ್ಲಿ ಸುಮಾರು ಎರಡು ನೂರ ಮೂವತ್ತು ಎಂ ಎಂ ಮಳೆ ಔರಾದ್ನಲ್ಲಿ ಆಗಿದೆ, ಬೀದರ್ನಲ್ಲಿ ಎಲ್ಲ ಕಡೆ. ಹೀಗಾಗಿ ಬೆಳೆಗಳು ನಷ್ಟ ಆಗಿದೆ. ಇವತ್ತು ಉದ್ದು ಸಂಪೂರ್ಣ ನಷ್ಟ ಆಗಿದೆ, ಹೆಸರು ಎಂಬತ್ತು ಪ್ರತಿಶತ ನಷ್ಟ ಆಗಿದೆ, ತೊಗರಿ ಮಳೆ ನೀರಲ್ಲೇ ನಿಂತದ್ದು ನಷ್ಟ ಆಗಿದೆ. ಈಗ ಸೋಯಾಬೀನ್ ಒಂದು ಸ್ವಲ್ಪ ಇನ್ನೂ ಆಸೆ ಇದೆ, ಸೋಯಾಬೀನ್ ಕೊಯ್ಲಿಗೆ ಬರ್ತದೆ ಎಂಟು ದಿವಸದಲ್ಲಿ.
ಜೀವ ಹಿಡಿದು.
ಸ್ವಲ್ಪ ಮಳೆ ಎಲ್ಲ ಕಡಿಮೆ ಇತ್ತು ಅಂದರೆ ಸೋಯಾಬೀನ್ ಬೆಳೆ ಬರ್ತದೆ. ಕೆಲವೊಂದು ಕಡೆ ಸೇತುವೆಗಳು ಕುಸಿದು ಹೋಗಿದ್ದಾವೆ, ಕಟ್ಟಡಗಳು ಇವತ್ತು ಕುಸಿಯುವಂಥ ಪರಿಸ್ಥಿತಿಯಲ್ಲಿದೆ. ಇವೆಲ್ಲದಕ್ಕೆ ಈಗಾಗಲೇ ಸುಮಾರು ಸಲ ಸಭೆ ಮಾಡಿದ್ದೇವೆ ಮತ್ತು ವೀಕ್ಷಣೆಯನ್ನು ಮಾಡಿದ್ದೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೇನೆ. ಸಚಿವ ಸಂಪುಟದಲ್ಲೂ ಚರ್ಚೆ ಆಗಿದೆ, ಈಗಾಗಲೇ ಸಮೀಕ್ಷೆ ನಡೀತಾ ಇದೆ. ಬಿದ್ದ ಮನೆಗಳಿಗೆ, ಭಾಗಶಃ ಬಿದ್ದ ಮನೆಗೆ ಇವತ್ತು ಸುಮಾರು ಮೂವತ್ತು ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ.
ಮತ್ತು ಇನ್ನೂ ಪರಿಹಾರ ಕೊಡುವಂಥ ಪ್ರಕ್ರಿಯೆ ಇನ್ನೂ ಮುಂದುವರಿತಾ ಇದೆ. ಎಲ್ಲೆಲ್ಲಿ ಸೇತುವೆಗಳು, ರಸ್ತೆಗಳು ಸಂಪರ್ಕ ಕಡಿದು ಹೋಗಿದೆ, ಸಂಪರ್ಕ ಮತ್ತೆ ಪುನರ್ನಿರ್ಮಾಣ ಮಾಡಲಿಕ್ಕೆ N D R F, S D R F norms ಪ್ರಕಾರ ಸ್ವಲ್ಪ ಹಣ ಸಿಗ್ತದೆ ಅದಕ್ಕೆ ಸರಿ ಮಾಡಲಿಕ್ಕೆ. ಮತ್ತು ಹೆಚ್ಚಿನ ಅನುದಾನ ಬೇಕಾದರೆ ನಾವು ಆಡಳಿತ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇವೆ. ಸೊ ಅದಕ್ಕೆ ನಾನು ಸಂಬಂಧಪಟ್ಟಂಥ ಆಡಳಿತ ಇಲಾಖೆ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿ ನಾನು ಮಂಜೂರಾತಿ ಮಾಡಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಜನರಿಗೆ ಎಲ್ಲರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೇವೆ. ಮತ್ತು ಈಗ ಕಾಲ ಕಾಲಕ್ಕೆ ಒಂದು ವಾರಕ್ಕೆ ಹತ್ತು ದಿವಸಕ್ಕೆ ಒಂದು ಸಲ ಸಭೆಯನ್ನು ಮಾಡಿ ಹತ್ತನೇ ತರಗತಿ ಫಲಿತಾಂಶ ಹೆಚ್ಚಿಗೆ ಮಾಡಲಿಕ್ಕೆ ಶ್ರಮ ಮಾಡ್ತೇವೆ. ಸುಮಾರು ಪಾಯಿಂಟ್ಸ್ಗಳನ್ನು ಮಾಡಿದ್ದೇವೆ. ಹೆಚ್ಚುವರಿ ಪರಿಹಾರ ಬೋಧನೆ ಮಾಡಿಸ್ಬೇಕು ಅನ್ನುವಂಥದ್ದು, ಮನೋ ಸಂಪನ್ಮೂಲ ವ್ಯಕ್ತಿಗಳಿಗೆ ಜವಾಬ್ದಾರಿ ಕೊಡಬೇಕು ಅನ್ನುವಂಥದ್ದು ನಡೀತಾ ಇದೆ. ಆರೋಗ್ಯದ ಕ್ಷೇತ್ರದಲ್ಲಿಯೂ ಇನ್ನೂ ಹೆಚ್ಚಿನ ಒಂದು ಇದಕ್ಕೆ ಒತ್ತು ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಅಭಿವೃದ್ಧಿ ಎಲ್ಲ ಕಡೆ ನಡೀತಾ ಇದೆ ಈಗಿರುವಂಥದ್ದು. ಈಗಾಗಲೇ ಏನು ಪ್ರಾರಂಭ ಮಾಡಿದಂಥ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಯಾವ್ದ್ಯಾವುದಕ್ಕೆ ಚಾಲನೆ ಕೊಟ್ಟಿದ್ರು ಅವೆಲ್ಲವೂ ಟೆಂಡರ್ ಆಗಿ ಈಗಾಗಲೇ ಆರಂಭ ಆಗಿದೆ. ಮತ್ತು ಕಾಲಮಿತಿಯಲ್ಲಿ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿ ಈ ಜಿಲ್ಲೆಯನ್ನು ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನು ಇವತ್ತು ದಿವಸ ತಮ್ಮ ಮುಖಾಂತರ ಬೀದರ್ ಜಿಲ್ಲೆ ಜನರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಮಳೆಯಿಂದ ಎಷ್ಟು ಹಾನಿ ಆಗಿದೆ ಸರ್ ಓವರಾಲ್ ಜಿಲ್ಲೆಯಲ್ಲಿ? ಎಷ್ಟು ಕೋಟಿ ಹಾನಿ?
ಎಂಬತ್ತು ಸಾವಿರ ಹೆಕ್ಟೇರ್ ಅಂತ ಬಂದಿದೆ. ಇನ್ನೊಂದು ಹತ್ತು ಸಾವಿರ ಹೆಕ್ಟೇರ್ ಈಗ ಮತ್ತೆ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಬಿದ್ದಂಥ ಮಳೆಯಿಂದ ಆಗಿರ್ಬೋದು. ಸುಮಾರು ತೊಂಬತ್ತು ಸಾವಿರ ಹೆಕ್ಟೇರಿಂದ ಒಂದು ಲಕ್ಷ ಹೆಕ್ಟೇರ್ವರೆಗೆ ಬೆಳೆ ಹಾನಿಯಾಗಿದೆ.
ಪರಿಹಾರ ಯಾವಾಗ ಸರ್?
ಸರ್, ಈಗ ಸರ್ ಸರ್ ಪ್ರತ್ಯೇಕ
ಪರಿಹಾರ ರೈತರಿಗೆ ಬೆಳೆ ಹಾನಿ ಪರಿಹಾರ ಶೀಘ್ರ ಬರಬೇಕು ಅಂತ ಒತ್ತಾಯ ಇದೆ.
ಈಗ ಬಿಜೆಪಿ ನಾಯಕರು ಸರ್ ಎಲ್ಲರೂ ಇಷ್ಟು ದಿನ ಆಯ್ತು, ಬಹುತೇಕ ಒಂದ್ ತಿಂಗಳಾಯ್ತು, ಒಂದು ಪರಿಹಾರ ಇಲ್ಲ, ಏನಿಲ್ಲ, ವಿಶೇಷ ಪ್ಯಾಕೇಜ್ ಕೊಡಬೇಕು ಅನ್ನುವಂಥದ್ದು ಸರ್. ಯಾಕಂದ್ರೆ ಗ್ಯಾರಂಟಿಯಿಂದ ರೊಕ್ಕನೇ ಇಲ್ಲ ಅವ್ರ ಬಲ್ಲಿ ಕೊಡಕ್ಕೆ ಅಂತ ಅವ್ರು ಹೇಳ್ತಾರೆ.
ನೋಡಿ, ದುಡ್ಡಿಲ್ಲದೆ ಇದ್ರೆ ಜಿಲ್ಲಾಡಳಿತ ಸಂಕೀರ್ಣ ಕಟ್ಟಡ ಹೆಂಗಾಗ್ತಿತ್ತು? ಇವತ್ತು ಪ್ರಜಾಸೌಧ ನಡೀತಾ ಇದ್ದಾವೆ ಈಗ ಕಮಲ್ ನಗರದಲ್ಲಿ, ಚಿಟಗುಪ್ಪದಲ್ಲಿ, ಮತ್ತೆ ಇವತ್ತು ನಮ್ಮ ಹುಲ್ಸೂರಿನಲ್ಲಿ. ಅವು ಹೆಂಗೆ ಪ್ರಾರಂಭ ಆಗ್ತಿದ್ವು?
ಎಸ್ ಡಿ ಆರ್ ಎಫ್ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ ಸರ್?
ಪಾಲಿಕೆಯಲ್ಲಿ
ನಾನು ಎಸ್ ಡಿ ಆರ್ ಎಫ್ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ?
ಸರ್, ಈಗ ಸರ್
ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಇರುವಂತ ಹಣನ ಯಾಕೆ ರಿಲೀಸ್ ಮಾಡ್ತಾ ಇಲ್ಲ?
ಅಲ್ಲ, ಹಣ ರಿಲೀಸ್ ಇದೆ. ಪಿ ಡಿ ಖಾತೆಯಲ್ಲಿ ಇನ್ನೂ ಸುಮಾರು ಇಪ್ಪತ್ತು ಕೋಟಿ ಇದೆ, ಹೇಳಿ ಕೊಡ್ತಾ ಇದ್ದಾರೆ.
ಇದು ಏನ್ ಮಾಡ್ತಾ ಇದೀರಿ ಸರ್? ಎಲ್ಲಿ ಎಷ್ಟು ಮಂದಿ ಕೊಟ್ಟಿದ್ದೀರಿ? ಅದನ್ನೇ ತಗೋತಾ ಇಲ್ಲ
ಈಗಾಗಲೇ ಮನೆ ಬಿದ್ದವರಿಗೆ ಕೊಟ್ಟಿದ್ದಾರೆ ನೋಡಿ.
ಅಲ್ಲ, ಮೊದಲ ಮೊದಲ
ಅದಕ್ಕೆ
ರೈತರಿಗೆ.
ಹಂತದಲ್ಲಿ ಕೊಡಬೇಕಾಗಿತ್ತು
ಕೇಳಿ ಕೇಳಿ
ಇಲ್ಲಿ ಪ್ರಶ್ನೆ ಇರೋದು ರೈತರದ್ದು ಸರ್.
ಅಂತ ಅವ್ರು ರೈತರಿಗೆ.
ರೈತ ಒಂದೊಂದು ನಿಮಿಷ ನೋಡಿ, ಯಾವುದೇ ಹಣ ನಾವು ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಕೆಲವು ನಿಯಮಾವಳಿಗಳಿದ್ದಾವೆ. ಆ ನಿಯಮಾವಳಿಗಳ ಪ್ರಕಾರ ಸಮೀಕ್ಷೆ ಮಾಡಬೇಕಾಗುತ್ತೆ. ಈಗ ಮಳೆ ಬೀಳ್ತದೆ, ಸಮೀಕ್ಷೆ ಕೆಲವೊಂದು ಕಡೆ ಮಾಡಿದ್ದಾರೆ. ಸಮೀಕ್ಷೆ ಮಾಡಿದ ಮೇಲೆ ಪರಿಹಾರ ಅಂತೇಳಿ ಒಂದು ಪೋರ್ಟಲ್ ಇದೆ. ಸಮೀಕ್ಷೆ ಮಾಡಿ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತೆ ಕೃಷಿ ಇಲಾಖೆ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸಂಪೂರ್ಣ ಸಮೀಕ್ಷೆ ಮಾಡಿ ಅಂದಾಜು ಸಮೀಕ್ಷೆ ತೊಂಬತ್ತು ಸಾವಿರ ಹೆಕ್ಟೇರ್ ಆಗಿದೆ. ಯಾವ ಸರ್ವೆ ನಂಬರ್ದಲ್ಲಿ ಎಷ್ಟು ಬೆಳೆ ಹಾನಿಯಾಗಿದೆ ಇವತ್ತು ನನಗೆ ತಿಳಿದ ಮಾಹಿತಿ ಇದ್ದ ಪ್ರಕಾರ ಸುಮಾರು ಮೂವತ್ತು ಪರ್ಸೆಂಟ್ ಮೂವತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚಿಗೆ ಹಾನಿಯಾದರೆ ಪರಿಹಾರ ಕೊಡಬೇಕು ಅನ್ನುವಂಥದ್ದು ಒಂದು ನಿಯಮ ಇದೆ.
N D R F S D R F ನಿಯಮ ನಿಯಮದ ಪ್ರಕಾರ ಇಲ್ಲ ಅಂದರೆ ತಕ್ಷಣ ಅಂದರೆ ಸರ್ವೆ ಮಾಡಿದ ನಂತರ ಪರಿಹಾರ ಕೊಡಬೇಕು.
ತಕ್ಷ- ತಕ್ಷಣ ಪರಿಹಾರ ಕೊಡಬೇಕು ಅಂತಲೂ ನಿಯಮ ಅದ
ಸರ್ವೆ ಆದರೂ ಆಗ್ಬೇಕಲ್ಲ.
ಸರ್ವೆ.
ಇಲ್ಲದಿದ್ರೆ ಇಲ್ಲದಿದ್ರೆ ಕೇಳಿ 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 ಹೇಳ್ತೀನಿ, ಸರ್ವೆ ನಡೀತಾ ಇದೆ.
ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ಸರ್ವೆ ಇನ್ನೂ ಆಗಿಲ್ಲ ಸರ್? ಅದು ಕಂಪ್ಲೀಟ್ ಆಗಿದೆ.
ಮಳೆಗಾಲದಲ್ಲಿ ಈಗ ಮಳೆ ಬಿತ್ತು, ಇಂಥ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಆ ಹೊಲಗದ್ದೆಗಳಿಗೆ ಹೋಗ್ಬೋದಾ, ಅಲ್ಲಿ ನಿಲ್ಲಬಹುದಾ? ಇವೆಲ್ಲವೂ ಸಮಸ್ಯೆಗಳಿದೆ. ಅಂದಾಜು ಪಟ್ಟಿಯಲ್ಲಿ ಇವ್ರು ಸಮೀಕ್ಷೆ ಮಾಡಿಕೊಟ್ರೆ ನನ್ ಬಿಟ್ಟೋಯ್ತು, ನಿನ್ ಬಿಟ್ಟೋಯ್ತು, ಅಥವಾ ಅಕ್ರಮ ಕೊಟ್ಟಿದ್ದಾರೆ, ದೂರುಗಳ ಮಹಾಪೂರನೇ ಪ್ರಾರಂಭ ಆಗ್ತದೆ. ಜಿಲ್ಲಾಡಳಿತ ಬಹಳ ಸಕ್ರಿಯವಾಗಿದೆ.
ಸರ್ ಅಂದಾಜು ಸರ್ ಈಗ ಸರ್
ಸರ್, ಒಂದು ಟೈಮ್ ಟೈಮ್ ಬೋರ್ಡ್ ಸರ್, ಇನ್ನ ಎಷ್ಟು ತಿಂಗಳ ತನ ಸರ್ವೆ ನಡೀತದೆ, ಇನ್ನು ಎಷ್ಟು ತಿಂಗಳ ತನ ಪರಿಶೀಲನೆ?
ಸಕ್ರಿಯವಾಗಿ ಅವರು ತಿಂಗಳ ಹತ್ತಂಗಿಲ್ಲ.
ಹ್ಮ್
ಹಿಂದೆ ನಾವು ಸಭೆ ಮಾಡಿದ್ದಾಗ ಹತ್ತು ದಿವಸಗಳ ಒಳಗಾಗಿ ಮುಖ್ಯಮಂತ್ರಿಯವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾತನಾಡಿದ್ದರು. ಅವತ್ತು ನಾನು ಆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಭಾಗವಹಿಸಿದ್ದೆ. ನಮ್ಮ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅವತ್ತು ಹತ್ತು ದಿವಸಗಳ ಒಳಗಾಗಿ ನಾವು ಸಮೀಕ್ಷೆ ಮಾಡಿ ಅದಾದ ಮೇಲೆ ಪರಿಹಾರ ಪೋರ್ಟಲ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ರು.
ಸರ್ ಮನೆ
ಎಲ್ಲಿ ಸರ್, ಎಲ್ಲಿ ಎಲ್ಲಿದೆ ಸರ್ ಈಗ?
ಆದರೆ ಕೇಳಿ ಕೇಳಿ ಹೇಳ್ತಾ ಇದ್ದೀನಿ ಪೂರ್ತಿ. ಆದರೆ ಮಳೆ ಮತ್ತೆ ಕಂಟಿನ್ಯೂಸ್ ಆಗಿ ಮಳೆ ಬಿದ್ದ ಕಾರಣ ಸಮೀಕ್ಷೆ ಕಾರ್ಯ ಪೂರ್ಣಗೊಂಡಿಲ್ಲ. ಸಮೀಕ್ಷೆ ಕಾರ್ಯ ಈಗ ಒಂದೆರಡು ದಿವಸ ಮತ್ತೆ ಮಳೆ ಕಡಿಮೆ ಆಯಿತು ಅಂದ್ರೆ ನಮ್ಮ ಅಧಿಕಾರಿಗಳು ಹೊಲಗಳಿಗೆ ಹೋಗ್ತಾರೆ, ರೈತರ ಸರ್ವೆ ನಂಬರ್ ನೋಡ್ತಾರೆ, ಅವೆಲ್ಲವನ್ನು ನೋಡಿ ಮಳೆ ಕಡಿಮೆ ಆಗಿದ್ದು ಒಂದು ವಾರ ಒಳಗಾಗಿ, ಹತ್ತು ದಿವಸಗಳ ಒಳಗಾಗಿ ಸರ್ವೆ ಆಗ್ತದೆ. ಸರ್ವೆ ಆಗಿದ ನಂತರ ಪೋರ್ಟಲ್ ಅಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅದಕ್ಕೆ ಒಂದು ಮೂರ್ನಾಲ್ಕು ದಿವಸ ಟೈಮ್ ಹಿಡಿತದೆ. ಅಂದರೆ ಒಂದು ಹದಿನೈದು ದಿವಸಗಳಲ್ಲಿ ಹದಿನೈದು ದಿವಸಗಳಲ್ಲಿ ರೈತರಿಗೆ ಏನು ಪರಿಹಾರ ಕೊಡಬೇಕಾಗಿದೆ, ಪೂರ್ಣ ರೈತರ ನಿಯಮಾನುಸಾರ ಏನು ಬರುತ್ತೆ ಆ ಪರಿಹಾರ ರೈತರ ಖಾತೆಯಲ್ಲಿ
ಪೂರ್ಣ ಪರಿಹಾರ ಕೊಡ್ತೀರಿ ಸರ್?
ಸರ್ ಈಗ ರಾಜ್ಯ ರಾಜ್ಯ
ರೈತರ ಖಾತೆಯಲ್ಲಿ ನೇರವಾಗಿ ಜಮಾ ಮಾಡುವಂತ ಕೆಲಸ ನಾವು ಮಾಡ್ತೇವೆ.
ಸರ್ ಮನೆ
ಸರ್ ರಾಜ್ಯದ ಕೃಷಿ ಸಚಿವರು ಇರ್ಬೋದು, ಕಂದಾಯ ಸಚಿವರು ಇರ್ಬೋದು, ಇವರೆಲ್ಲ ಎಲ್ಲಿದ್ದಾರೆ ಸರ್? ಮುಖ್ಯಮಂತ್ರಿ ಇಷ್ಟೆಲ್ಲ ಕಲ್ಯಾಣ ಕರ್ನಾಟಕದ ಮಳೆ ಆಗ್ತಾ ಇದೆ, ಒಂದ್ ಸಿ ಎಂ ಅವ್ರು ಒಂದು ಪ್ರವಾಸ ಇಲ್ಲ.
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಕೇಳಿ
ದೊಡ್ಡ ಮಟ್ಟದ ಅತಿವೃಷ್ಟಿ
ಈವನ್ ಕೃಷಿ ಸಚಿವರು,
ಕೇಳಿ
ಆಗಿದೆ ಸರ್.
ಕಂದಾಯ ಸಚಿವರು, ಬೇರೆ ಬೇರೆ ಸಚಿವರು ಬರ್ಬೇಕಲ್ಲ ಸರ್.
ಕಲಬುರಗಿಗೆ ಬಂದಿದ್ದಾರೆ. ನೀವು ನೋಡಿದಿರಿ, ಮಳೆಯಲ್ಲಿ ನಾವು ಖುದ್ದಾಗಿ ಎಲ್ಲ ಕಡೆ ಇವತ್ತಿನ ದಿವಸ ಭೇಟಿ ಕೊಟ್ಟಿದ್ದೇವೆ,
ಇಲ್ಲ
ನೀವು ಹೋಗಿರಿ ಸರ್,
ಓಡಾಡಿದ್ದೇವೆ,
ಸರ್, ನಿಮಗೆಲ್ಲ ಸಿ ಎಂ
ನೀವು ಹೋಗಿರಿ, ಕೃಷಿ
ಜಿಲ್ಲಾಡಳಿತ ಹೋಗಿದೆ.
ಆಗ್ಬೋದು, ಕೃಷಿ
ಸಚಿವರು ಸರ್, ಅಗ್ರಿಕಲ್ಚರ್ ಮಿನಿಸ್ಟರ್.
ಈಗಲೂ ನಾನು ಮತ್ತೆ ಒಂದು ಕಡೆ ವೀಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ.
ಸಚಿವರಾಗಿರ್ಬೋದು
ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕಲಬುರಗಿಯಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ದಿನನಿತ್ಯ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕಂದಾಯ ಸಚಿವರು ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ. ಇವತ್ತು ಬಹಳಷ್ಟು ಝೂಮ್ ಮುಖಾಂತರ ಇಡೀ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಯಲ್ಲಿ ಈಗಾಗಲೇ ಒಂದು ಪ್ರಗತಿ ಪರಿಶೀಲನೆ ಅಥವಾ ಮಳೆಯಿಂದ ಹಾನಿಯಾದಂಥದ್ರ ಬಗ್ಗೆ ಈಗಾಗಲೇ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಎಲ್ಲವೂ ರೆಡಿ ಇದೆ, ಯಾವುದು ನಮ್ಮಲ್ಲಿ ವಿಳಂಬ ಅನ್ನುವಂಥ ಪ್ರಶ್ನೆನೇ ಇಲ್ಲ.
ಸರ್, ಬೀದರ್ಗೆ ಬರ್ತಾರೆ ಸರ್. ಬೀದರ್ಗೆ ಅತಿ ಹೆಚ್ಚು ಆಗಿರುವಂತದ್ದು ಸರ್ ಬಹುತೇಕ.
ನಾ ಇದ್ದೀನಲ್ಲ,
ಅಲ್ಲ ಸರ್, ಸಿ ಎಂ
ಇಲ್ಲ, ಕೃಷಿ ಮಿನಿಸ್ಟರ್, ಕಂದಾಯ ಮಿನಿಸ್ಟರ್.
ಒಬ್ಬ ಕೃಷಿ ಸಚಿವರು ಬಂದಿಲ್ಲ ಸರ್, ಸಿ ಎಂ ಬಂದಿಲ್ಲ, ಸಂಬಂಧಪಟ್ಟ ಸಚಿವರು ಇಲ್ಲ
ನಾನು ಇದ್ದೀನಿ ಈಗ. ನೀವು
ಉಸ್ತುವಾರಿ.
ಸರ್.
ಉಸ್ತುವಾರಿ ಸಚಿವನಾಗಿ ಈಗ ಯಾರ್ಯಾರು ಬಂದು ಅಲ್ಲಿಂದ ಏನಾದ್ರು ಮಾಹಿತಿ ಕೊಟ್ಟಿದ್ದೇವೆ, ಅವ್ರು ಮಾಹಿತಿ ಪಡ್ಕೊಂಡಿದ್ದಾರೆ.
ಪ್ರಸ್ತಾವನೆ
ಸಚಿವ ಸಂಪುಟ ಸಭೆಗಳು ದಿನನಿತ್ಯ ನಡೀತಾ ಇದ್ದಾವೆ.
ರೈತರ ರೈತರ ಒಂದು ಆಸೆ ಸರ್, ಅವ್ರು ಬಂದ್ರೆ ಪರಿಹಾರ
ಪ್ರಸ್ತಾವನೆ
ರೈತರಿಗೆ ರೈತ ನೋಡಿ, ರೈತರ ಜೊತೆಯಲ್ಲಿ ನಾವಿದ್ದೇವೆ.
ಸಿಗುತ್ತೆ ಜಲ್ದಿ ಅನ್ನುವಂಥದ್ದು ಸರ್. ಸಿಎಂ ಬಂದ್ರೆ
ಈಗಾಗಲೇ ಜಾನುವಾರುಗಳು ಸತ್ತಿದ್ದಕ್ಕೆ ಪರಿಹಾರ ಕೊಟ್ಟಿದ್ದೇವೆ, ಜೀವಹಾನಿ ಹಾಕಿದ್ದಕ್ಕೆ ಪರಿಹಾರ ಕೊಟ್ಟಿದ್ದೇವೆ. ತುರ್ತಾಗಿ ಎಲ್ಲೆಲ್ಲಿ ಸಂಪರ್ಕ ಕಡಿದೋಗಿತ್ತು, ಸಂಪರ್ಕ ಪುನರ್ ನಿರ್ಮಾಣ ಮಾಡಲಿಕ್ಕೆ ಮಾಡುವಂತ ಕೆಲಸವನ್ನು ನಮ್ಮ ಅಧಿಕಾರಿಗಳು ಮಾಡಿದ್ದಾರೆ.
ಸರ್, ವಿಶೇಷ ವಿಶೇಷ ಪ್ಯಾಕೇಜ್ ಬೇಡಿಕೆ ಇದೆ ಸರ್. ನೀವೇನಾದರೂ ಸರ್ಕಾರದ ಮಟ್ಟದಲ್ಲಿ ಸಚಿವರು
ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ ಈಗೇನು ಈಗೇನು ನಮ್ಮಲ್ಲಿ ಬೆಳೆ ಹಾನಿ ಆಗಿದೆ, ಬೆಳೆ ಹಾನಿ ಆಗಿದ್ದಂಥದ್ದು ಪರಿಹಾರ ಇನ್ನೂ ಕಡಿಮೆನೇ ಇದೆ.
ವಿಶೇಷ ಪ್ಯಾಕೇಜ್
N D R F S D R F norms ಪ್ರಕಾರ ಇವತ್ತು ಏನು ಪರಿಹಾರ ಇದೆ ಕಡಿಮೆ ಇದೆ. ಈಗೇನು ಕೆಲವೊಂದು ಕಡೆ ಬ್ಯಾರೇಜ್ ಇದೆ, ಕೆರೆ ಇದೆ, ಫ್ಲ್ಯಾಶ್ ಫ್ಲಡ್ ಬಂದು ಮಣ್ಣು ಕೊಚ್ಕೊಂಡು ಹೋಗಿದೆ, ಹೆಚ್ಚುವರಿ ಪರಿಹಾರ ಕೊಡಬೇಕಾಗತ್ತೆ. ನಾನು ಸರ್ಕಾರದ ಗಮನಕ್ಕೆ ತಂದಿದ್ದೇನೆ, ಕಂದಾಯ ಇಲಾಖೆ ಕಂದಾಯ ಸಚಿವರ ಗಮನಕ್ಕೂ ತಂದಿದ್ದೇನೆ. ಅದ್ರ ಬಗ್ಗೆನೂ ಪರಿಶೀಲನೆ ಮಾಡುವಂಥ ಕೆಲಸ ನಡೀತಾ ಇದೆ. ಅದನ್ನು ಆದಷ್ಟು ಮಟ್ಟಿಗೆ ಇವತ್ತು ಪರಿಹಾರ, ಹೆಚ್ಚುವರಿ ಪರಿಹಾರ ಕೇಳಲಿಕ್ಕೆ
ಎಸ್ ಡಿ ಆರ್ ಎಫ್ ಹೆಚ್ಚುವರಿ ಮಾಡಕ್ಕೆ ಪ್ರಸ್ತಾವನೆ ಇಟ್ಟಿದ್ದಾರೆ.
ಎಸ್ ಡಿ ಆರ್ ಎಫ್ ಹೆಚ್ಚುವರಿ ಈಗ ಮಾಡ್ಲಿಕ್ಕೆ ಆಗಲ್ಲ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೂಡ ನಿಗದಿ ಮಾಡಿದೆ.
ಸಾಕಷ್ಟು ಪ್ರಭಾವಿಗಳು ನಿಮ್ ಪಕ್ಷದವರು ಸೇರಿದಂತೆ ಸಾಕಷ್ಟು ಶಿಕ್ಷಣ ಸಂಸ್ಥೆ ಅಂತ ಒತ್ತುವರಿ ಮಾಡ್ಕೊಂಡಿದ್ದಾರೆ ಸರ್. ಆ ಕೆರೆ ಒತ್ತುವರಿ ತೆರವು ಮಾಡಿ ಕೆರೆ ಯಾಕೆ ಉಳಿಸ್ತಾ ಇಲ್ಲ ಸರ್?
ಅರಣ್ಯ ಇಲಾಖೆ ಜಮೀನಿದ್ರೆ ಅರಣ್ಯ ಇಲಾಖೆ ಬಗ್ಗೆ ಈಗಾಗಲೇ ಇಡೀ ರಾಜ್ಯದಾದ್ಯಂತ ಒಂದು ನಾವು ಕ್ರಾಂತಿಯನ್ನೇ ಮಾಡಿದ್ದೇವೆ. ಜೀರೋ ಟಾಲರೆನ್ಸ್ ಇದೆ. ಎಲ್ಲಿ ನಮ್ಮ ಗಮನಕ್ಕೆ ಬಂದಿದೆ ಅರಣ್ಯ ಇಲಾಖೆ ಜಮೀನಿದ್ರೆ ತೆರವು ಮಾಡುವಂಥ ಕೆಲಸ ಮಾಡಿದ್ದೇವೆ.
ಇಲ್ಲ, ಅರಣ್ಯ ಇಲಾಖೆ ಸರ್, ಕೆರೆ ಇದೆ, ಕೆರೆ ಒತ್ತುವರಿ ಆಗಿದೆ.
ಕೆರೆ ಒತ್ತುವರಿ ಆದರೂ ಅದು ನಾನು ಜಿಲ್ಲಾಧಿಕಾರಿಯವರಿಗೆ ಹೇಳ್ತೀನಿ, ತಾವು ಒಂದು ಅದರ ಬಗ್ಗೆ ಪೂರಕವಾದಂತಹ ದಾಖಲೆಗಳು ಕೊಟ್ಟಿದ್ರೆ ತನಿಖೆನೂ ಮಾಡಿಸ್ತೇವೆ, ಅಳತೆನೂ ಮಾಡಿಸ್ತೇವೆ, ಸಮೀಕ್ಷೆನೂ ಮಾಡಿಸ್ತೇವೆ. ಜಂಟಿ ಸಮೀಕ್ಷೆ ಮಾಡಿ ಒತ್ತುವರಿ ಆದರೆ ಒತ್ತುವರಿ ತೆರವು ಮಾಡುವಂಥ ಕೆಲಸ.
ಎಪ್ಪತ್ತೆರಡು ಎಕರೆ ಇದೆ ಸರ್ ಆಲ್ರೆಡಿ, ಎಲ್ಲ ತೆರವು ಎಲ್ಲ ಕಡೆ ಕಬ್ಜಾ ಮಾಡ್ಕೊಂಡಿದ್ದಾರೆ. ಸೆವೆಂಟಿ ಟೂ ಎಕರೆ ಕೆರೆ ಇದೆ.
ಈಗ ಜಿಲ್ಲಾಧಿಕಾರಿಯವರು ನನ್ನ ಗಮನಕ್ಕೆ ತಂದಿದ್ದಾರೆ, ಈಗಾಗಲೇ ಸಮೀಕ್ಷೆ ಮಾಡಿಸಿದ್ದಾರೆ, ತೆರವು ಮಾಡುವಂಥ ಕೆಲಸ ಪ್ರಾರಂಭ.
ನಿಮ್ಮಿಂದ ಸಹಾಯ ಪಡ್ಕೊಂಡು
ಸಮೀಕ್ಷೆ ಆಗಿದೆ ಸರ್, ಫಿನಿಶಿಂಗ್ ಆಗಿದೆ. ಫಿನಿಶಿಂಗ್ ತೆಗೆದು ಒಳಗಡೆ ಎಲ್ಲ ಫುಲ್ ಬಸ್, ಸ್ಕೂಲ್ ಆಲ್ರೆಡಿ ಒಳಗಡೆ ಒಳಗಡೆನೂ ನಿಲ್ಲಿಸ್ತಾ ಇದ್ದಾರೆ.
ಸಮೀಕ್ಷೆ ಆಗಿದ್ಮೇಲೆ ಡಿಮಾರ್ಕೇಶನ್ ಮಾಡಿ ಎಷ್ಟು ಸರ್ಕಾರದಿದೆ, ಕೆರೆದಿದೆ.
ನಿಮ್ಮಿಂದಲೇ ಸಹಾಯ ತೆಗೆದುಕೊಂಡು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಸಂಸ್ಥೆ ನಡೆಸ್ತಾ ನಿಮ್ಮ ವಿರುದ್ಧವೇ ಸರ್ಕಾರ ಮುಖ್ಯಮಂತ್ರಿಯಲ್ಲಿ ನಿಯೋಗ ಮೂಲಕ ಹೋಗಿ ನಿಮ್ಮ ವಿರುದ್ಧ ತಿರುಗುತ್ತಕ್ಕಂಥವ್ರು ಕೂಡ ನಿಮ್ಮ
ನಾವು ಯಾವುದು ಟೀಕೆ ಟಿಪ್ಪಣಿ, ಇವತ್ತು ಒಳ್ಳೆಯ ಒಂದು ದಿವಸ ಇದೆ.
ಅಂದ್ರೆ ಎಂತ ಅಂತ ವಸ್ತು ಒಂದು ಸಹಕಾರ ತಗೊಂಡು
ಎಲ್ಲವೂ ಕೂಡ ಯಾವುದು ವೈಯಕ್ತಿಕ ಆಗಲಿ ರಾಜಕೀಯ ಆಗಲಿ ಎಲ್ಲ ಅಧಿಕಾರಿಗಳಿದ್ದಾರೆ, ಪ್ರತ್ಯೇಕವಾಗಿ ಹೇಳಿಕೆ ಕೊಡ್ತಾರೆ.
ಸರ್ ಸರ್
ಉಂಡ ಮನೆಗೆ ಎರಡು ಬಗೆದು
ಅಂದ್ರೆ ಈಗ ಸರ್, ಈಗ ಸಮೀಕ್ಷೆ ಇನ್ನೊಂದ್ಸರಿ ಮಾಡಿಸಿ ತೆರವು ಮಾಡಿಸ್ತೀರಿ ಸರ್?
ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದೀರಿ ಸರ್.
ತೆರವು ಏನಾದ್ರು ಕಬ್ಜಾ ಇದ್ದಾಗ ತೆರವು ಮಾಡಿಸ್ತೀರಿ ಸಮೀಕ್ಷೆ ಇದ್ದಾಗ?
ಈಗ ನೋಡಿ, ಕೆರೆ ಇದ್ರೆ ಸರ್ಕಾರಿ ಜಮೀನು ಅಥವಾ ನಮ್ಮ ಅರಣ್ಯ ಇಲಾಖೆ
ಇಲ್ಲ.
ಮಾತು ಕೇಳಿ ಮಾತು ಕೇಳ್ರಿ.
ಜಮೀನು ಇದ್ರೆ ಖಂಡಿತವಾಗಿ ತೆರವು ಆಗ್ತದೆ.
ಸರ್ ಸರ್ ಈಗ ಸರ್ ಸರ್
ಸರ್ ಪ್ರತ್ಯೇಕ ಸಚಿವಾಲಯ ಸರ್ ಪ್ರತ್ಯೇಕ ಸಚಿವಾಲಯದ ಬಗ್ಗೆ ಹೇಳಿದಿರಿ ಸರ್. ಅದ್ರ ಬಗ್ಗೆ ಇವತ್ತ ನಿನ್ನ ಮೊನ್ನೆ ಇದರಲ್ಲಿ ಕೂಡ ಅದ್ರ ಬಗ್ಗೆ ತಾವೇನಾದ್ರು ಪ್ರಸ್ತಾವನೆ ಕೊಡ್ತೀರಾ?
ಈಗ ಕಲಬುರಗಿ ಸೆಂಟರ್ ಪ್ಲೇಸ್ ಆಗುತ್ತೆ ಅಂತ ಇವತ್ತು ಎಲ್ಲರ ಒಂದು ಅಭಿಮತದಿಂದ ಅವತ್ತು ಕಲಬುರಗಿಯಲ್ಲಿ ಮಾಡಬೇಕು ಅಂತಾನೆ ತೀರ್ಮಾನ ಆಗಿದ್ದಂಥದ್ದು. ಆದಾಗ್ಯೂ ನಾನು ಬೀದರ್ನಲ್ಲಿ ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲಿ ಈ ಒಂದು ಏನು ನಮ್ಮ
ಹೊಸ ಕಚೇರಿ
ಸೆಕ್ರೆಟರಿಯೇಟ್ ಇದೆ, ಅದರಲ್ಲಿ ಕೆಲವೊಂದು ಅಧಿಕಾರಿಗಳಿಗೆ ಇಲ್ಲೇ ಒಂದು ಉಸ್ತುವಾರಿಯನ್ನು ಕೊಟ್ಟು ತತ್ಕ್ಷಣ ಯಾವುದೇ ರೀತಿಯ ವಿಳಂಬಕ್ಕೆ ಕಾರಣ ಆಗದೆ, ವಿಳಂಬ ಆಗದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಿ ಹೇಳ್ತಾರೆ.
ಇಲ್ಲ ಸರ್, ನಮ್ದು ಪ್ರಶ್ನೆ ಏನಂದ್ರೆ ಕಚೇರಿಯನ್ನು
ಕೇಂದ್ರ ಕಚೇರಿ
ಸಾಹೇಬ್ರೆ ಸಾಹೇಬ್ರೆ ಮುಂಬರುವ ದಿನಗಳಲ್ಲಿ ಬೀದರ್ ಜಿಲ್ಲೆ ಪ್ರಸಿದ್ಧ ಜಿಲ್ಲೆಯಾಗಿ ಮಾರ್ಪಾಡಾಗಲಿದ್ದು, ಹೀಗಾಗಿ ಕಾರಂಜ ಡ್ಯಾಮ್ ಒಂದು ಸುಂದರ ಉದ್ಯಾನವನ, ಜಗತ್ತಿನಲ್ಲಿ ಎಲ್ಲೂ ಇರದಂಥ ಸುಂದರ ಉದ್ಯಾನವನ.
ಯಾಕೆ ಈ ಕಡೆ?
ಯಾಕಂದ್ರೆ ಆಧುನಿಕ
ಪ್ರವಾಸೋದ್ಯಮ ಇಲಾಖೆ ಮತ್ತು ಕಾರಂಜ ಇಲಾಖೆ ಜಂಟಿ ಒಂದು ಸಹಭಾಗಿತ್ವದಲ್ಲಿ ಇವತ್ತು ಅದಕ್ಕೆ ಒಂದು ಉತ್ತಮವಾದಂಥ ಉದ್ಯಾನವನ
ಹಾಂ ಹಾಂ ರೀ ಹಾಂ
ಬೃಂದಾವನ ಮಾದರಿಯಲ್ಲಿ ಮಾಡಲಿಕ್ಕೆ ಒಂದು ವಿನ್ಯಾಸ ತಯಾರು ಮಾಡಿ ಅಂತ ಹೇಳಿದ್ದೆ.
ಮಾದರಿ.
ಸನ್ಮಾನ್ಯ ಭೀಮಣ್ಣ ಖಂಡ್ರೆ ಇದ್ದಾಗಲೂ ಕೂಡ ಪ್ರಸ್ತಾಪ ಆಗಿತ್ತು.
ಕೃಷ್ಣ ಮೇಲ್ದಂಡೆ ರೈತರಿಗೆ ಕೃಷ್ಣ ಮೇಲ್ದಂಡೆ ರೈತರಿಗೆ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ ಸರ್, ನಲ್ವತ್ತು ಲಕ್ಷ ರೂಪಾಯಿ ಎಕರೆಗೆ ಅಂತೇಳಿ. ಕಾರಂಜದವ್ರ ಪರಿಸ್ಥಿತಿ ಎಲ್ಲಿಗೆ ಬಂತು ಸರ್? ಯಾಕೆ ಆರ್ ಸಿ ವೇವ್ ಮಾಡ್ತಾ ಇದ್ದಾರೆ ಸರ್? ವರದಿ ಕೊಡಲಿಕ್ಕೆ
ಇಲ್ಲಿ ಕಾರಂಜ ಅರವತ್ತರ ದಶಕದಲ್ಲಿ ಪ್ರಾರಂಭ ಆಗಿದ್ದಂಥದ್ದು. ಕಾರಂಜ ಸಂತ್ರಸ್ತರ ಬೇಡಿಕೆ ವಿಶೇಷವಾದಂಥ ಒಂದು ಬೇಡಿಕೆ ಇದೆ. ವಿಶೇಷವಾದಂಥ ಬೇಡಿಕೆಗೆ ಯಾವ ರೀತಿಯಲ್ಲಿ ಕಾನೂನಿನ ನಿಯಮಾವಳಿಗಳ ಮತ್ತು ಇದೊಂದು ಪ್ರೆಸಿಡೆನ್ಸು ಆಗುವಂಥದ್ದು ಇದೆಲ್ಲವನ್ನು ಹೊರತುಪಡಿಸಿ ವಿಶೇಷ ಪ್ಯಾಕೇಜ್ ಕೊಡುವಂಥ ದೃಷ್ಟಿಯಿಂದ ಏನೊಂದು ಬೇಡಿಕೆ ಇದೆ, ಅದಕ್ಕೆ ಪರಿಹಾರ ಕಂಡುಕೊಡ್ಲಿಕ್ಕೆ ಆರ್ ಸಿ ಅವರ ಅಧ್ಯಕ್ಷತೆಯಲ್ಲಿ ತಾಂತ್ರಿಕ ಸಮಿತಿ ರಚನೆ ಆಗಿದೆ. ನಮ್ಮ ಜಿಲ್ಲಾಧಿಕಾರಿಯವರು ಸದಸ್ಯರಾಗಿದ್ದಾರೆ.
ಎಷ್ಟು ಮೂರು ತಿಂಗಳಾಯ್ತು ಸರ್, ಒಂದು ಅದ್ರದ್ದು ಸಭೆಗಳನ್ನೇ ನಡೆದಿಲ್ಲ ಸರ್.
ಒಂದು ಸಭೆ ಆಗಿರ್ಬೋದು ಅನ್ಸುತ್ತೆ.
ಯಾಕೆ ರೀಜನಲ್ ಕಮಿಷನರ್ ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಸರ್?
ಸಭೆ ಆಗಿದೆ. ರೀಜನಲ್ ಕಮಿಷನ್ ಟ್ರಾನ್ಸ್ಫರ್ ಆಗಿ ಈಗ ನಮ್ಮವರೇ ನಮ್ಮ ಭಾಗದಲ್ಲಿ ಸಿ ಒ ಆಗಿದ್ದಂಥ ಅವ್ರು ಬಂದಿದ್ದಾರೆ.
ಆರು ತಿಂಗಳಾಯ್ತು ಸರ್.
ಮೊನ್ನೆ ಅವರಿಗೆ ಮಾತಾಡಿದ್ದೇನೆ. ನಿನ್ನೆನೂ ನನಗೆ ಏರ್ಪೋರ್ಟಲ್ಲಿ ಭೇಟಿಯಾಗಿದ್ದರು, ಕಲಬುರಗಿಯಲ್ಲಿ ರಾತ್ರಿ ಮಾತಾಡಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ವರದಿ ಕೊಡಲಿಕ್ಕೆ ಹೇಳ್ತೇನೆ.
ಸರ್, ಈಗ ಡಿ ಸಿ ಆಫೀಸ್ ಅಂತ ಹೊಸದು ಮಾಡ್ತಾ ಇದ್ರಿ, ಪಕ್ಕದಲ್ಲಿ ಡಿ ಡಿ ಪಿ ಆಫೀಸ್ ಅದಕ್ಕಿಂತಲೂ ಹಳೇದಿದೆ ಸರ್. ಸಂಪೂರ್ಣ ಡಿ ಡಿ ಪಿ ಆಫೀಸ್ ಶಿಥಿಲಾವಸ್ಥೆಯಲ್ಲಿ ಇದೆ. ಈಗೂ ಆಗೋ ಬೆಳೆ ಹಂತಕ್ಕೆ ಬಂದಿದೆ. D D P I with B O office ಎರಡು ಆಫೀಸ್. ಯಾರಿಗೆ ನೀವು ಬೇರೆ ಕಡೆ ಸ್ಥಳಾಂತರ ಮಾಡಿಸ್ತೀರಿ, ಏನ್ ಮಾಡಿಸ್ತೀರಿ ಸರ್?
ಅದೇ ಈಗ ಡಿ ಡಿ ಪಿ ಆಫೀಸ್ ಒಂದ್ ವೇಳೆ ಶಿಥಿಲಾವಸ್ಥೆಯಲ್ಲಿದ್ದರೆ ಹೊಸ ಡಿ ಡಿ ಪಿ ಕಚೇರಿ ಮಾಡ್ತಾರೆ.
ಸರ್, ಅದು ಪ್ರಸ್ತಾವನೆ ಸಲ್ಲಿಸ್ಯಾರ ಸರ್, ಮೂರ್ ನಾಲ್ಕು ಸರ್ತಿ ಸರ್. ಅದು ಆಲ್ರೆಡಿ ಕಳ್ಸ್ಯಾರ ಸರ್ ಪ್ರಸ್ತಾವನೆ, ಅದ್ರ ಏನೂ ರಿಪೋರ್ಟ್ ಬಂದಿಲ್ಲ ಸರ್.
ಆಲ್ರೆಡಿ ಶಿಥಿಲಾವಸ್ಥೆಯಲ್ಲಿದೆ ಸರ್.
ಈ ಸಲ ಅದು ತಗೊಳ್ತೀವಿ.
ಅದು ಒಂದ್ ಒಂದ್ ಸೈಡಿಂದ ಒಂದು ಬಂದೇ ಇಲ್ಲ ಸರ್, ಆ ಕಡೆ ಯಾರೋ ಹೋಗ್ತಾನೆ ಇಲ್ಲ ಸರ್. ಅವರು ಮೇಲಿನ ಬೀಳತ್ತಾರೆ ಪೂರ.
ನನಗೆ ಅದು ಮಾಹಿತಿ ಕೊಟ್ಟಿಲ್ಲ. ನಮ್ಮ ಭಾಲ್ಕಿಯಲ್ಲಿ ಇವತ್ತು ಈ ವರ್ಷ ಒಂದು ಹೊಸದಾಗಿ ವಿನ್ಯಾಸ ಮಾಡಲಿಕ್ಕೆ ಹೇಳಿದ್ದೇನೆ, ಉತ್ತಮವಾದಂಥ ಒಂದು ಬಿ ಒ ಕಚೇರಿ ಮಾಡಬೇಕು ಅಂತ. ಬೀದರ್ನಲ್ಲೂ ಡಿ ಡಿ ಪಿ I ಕಚೇರಿಯನ್ನು ಉತ್ತಮವಾಗಿ ನಿರ್ಮಾಣ ಮಾಡ್ತೇವೆ, ಹೊಸ ಕಟ್ಟಡ ನಿರ್ಮಾಣ ಮಾಡ್ತೇವೆ.
ಸರ್, ಈಗ ಜಾತಿ
ಪತ್ರಿಕೆಯವ್ರದ್ದೊಂದು ಬೇಡಿಕೆ ಇದೆ. ಮೊದಲು ಒಂದೊಮ್ಮೆ ಹೇಳಿದ್ದಿತ್ತು, ಒಂದು ನಂಬರ್ ಬಸ್ ಸಹಿತ ಇಲ್ಲ.
ಸರ್,
ವಾರ್ತಾ ಇಲಾಖೆ ಸರ್ ಬಸ್ ಇಲ್ಲ.
ವಾರ್ತಾ ಇಲಾಖೆ ವಾರ್ತಾ ಇಲಾಖೆ ಬಸ್ ಇಲ್ಲ, ಅದ್ರ ಪರಿಸ್ಥಿತಿ ಇದೆ.
ವಾರ್ತಾ ಇಲಾಖೆ ಕೆ ಕೆ ಆರ್ ಡಿ ಬಲಿಂದ
ಆಮೇಲೆ ಅದಕ್ಕೆ ಕಂಪೌಂಡ್ ಇಲ್ಲ.
ಬಸ್ ಇಲ್ಲ, ಆಫೀಸಿಗೆ ಕಂಪೌಂಡ್ ಇಲ್ಲ ಸರ್.
ಕಲ್ಯಾಣ ಕರ್ನಾಟಕದ ರೊಕ್ಕ ಅಂತ ಹೇಳ್ತೀವಿ ನಮ್ಮಲ್ಲಿ
ಅದೆಲ್ಲ.
ರೈಲ್ವೆ ಅವರೆಲ್ಲ ಒಳಗಿನ
ವಾರ್ತಾ ಇಲಾಖೆಗೆ ಹೊಸ ಬಸ್ ಕೊಡಿಸ್ತೀನಿ.
ಸರ್, ಈಗ ಜಾತಿ ಜನಗಣತಿ ನಡೀತಾ ಇದೆ, ಸಾಕಷ್ಟು ಒಂದು ಗೊಂದಲ ಇದೆ.
ಒಂದು ಮಾಡಿ ಈಗೇನು ಹೇಳಿಕೆ ಕೊಡಲ್ಲ.
ಜಾತಿ ಜನಗಣತಿ
ಸರ್, ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಟೋದ ಬಹಳ ತ್ರಾಸ ಆಗ್ಲತ್ತ, ಒಂದು ಸಿಟಿ ಬಸ್ ಹಾಕ್ಬೇಕು ಜಿಲ್ಲಾಧಿಕಾರಿ ಕಚೇರಿಗೆ. ಈಗ ಇರ್ತದೆ ಇದು ಹಳೆ ಬಸ್ ಸ್ಟ್ಯಾಂಡ್ ದಿಂದ ಅಲ್ಲಿಗೆ ಸಿಟಿ ಬಸ್ಸಿಗೆ ನಾವು ಮನೆ ಕೊಟ್ಟಿವಿ, ಬಹಳ ಸಲ ಕೇಳಿವಿ.
ಕಚೇರಿಗೆ ಹೊಸದಾಗಿ
ಸಿಟಿ ಬಸ್ ಅಂದ್ರೆ
ಡಿವಿಷನಲ್ ಕಂಟ್ರೋಲ್ ಹೇಳಿ ಒಂದು ಸಿಟಿ ಬಸ್ ಹಾಕ್ಲಿಕ್ಕೆ.
ಸರ್, ಸಿಟಿ ಬಸ್ ಅಂದ್ರೆ ಐದಾರು ವರ್ಷ ಎಂಟು ವರ್ಷ ಕೆಳಗೆ ಸಿಟಿ ಬಸ್ ಅಂತ ಬಂದಾವ ಸರ್ ಬೀದರ್ದ ಅಷ್ಟೇ ಅದಾವ.
ಪ್ರವಾಸೋದ್ಯಮ ಐದು ಬಸ್ ಕೊಟ್ಟು ಅಲ್ಲೇ ಅವ್ರಿ ಸರ್ ಒಳಗೆ.
ಹೊಸ ಹೆಚ್ಚುವರಿ ಬಸ್ಗಳು ಬೇಕಲ್ಲ ಸರ್ ಈಗ ಜನಗಣತಿ.
ಹೆಚ್ಚುವರಿ ಬಸ್ ಕೊಡು ಅಂತ ಹೇಳ್ತೀನಿ.
ಪ್ರವಾಸೋದ್ಯಮದ ಐದು ಬಸ್ ಅಲ್ಲೇ ಬಿದ್ದವ್ರಿ ಮೂಲೆಗೆ ಅವು ಚಾರು ಇಲ್ಲ ಕಂಟಿನ್ಯೂಷನ್. ಪ್ರವಾಸೋದ್ಯಮದ ಐದು ಬಸ್.
ಸಿಎಂ ಅವರು
ನೋಡಿ, ಯಾವುದೇ ರೀತಿಯಲ್ಲಿ ಯಾರಾದ್ರೂ ಮತಾಂತರ ಆಗ್ರಿ ಅಂತ ಹೇಳಿಕ್ ಸಾಧ್ಯ ಇದೆಯಾ? ನೀವು ಮತಾಂತರ ಆಗ್ರಿ ಅಂದ್ರೆ ಆಯ್ತೀರಾ? ಮತ್ತೆ ಏನು ಹಾಸ್ಯಾಸ್ಪದವಂತ ಹೇಳಿಕೆ ಕೊಡ್ತಾ ಇದ್ದಾರೆ.
ಸರ್, ರಾಜ್ಯದಲ್ಲಿ ಹಿಂದಿ ಭಾಷೆ ಹೇಗೆ ಅಂತ ಮತ್ತೆ ಚರ್ಚೆ ಆಗ್ತದೆ ಸರ್, ಹಿಂದಿ ಭಾಷೆ.
ಕನ್ನಡದ ಅಸ್ಮಿತೆ ಇವತ್ತು ನಮ್ದೇನು ಕನ್ನಡ ಭಾಷೆ ಇದೆ, ಈ ಭಾಷೆ ಉಳಿವಿಗಾಗಿ, ಈ ಭಾಷೆ ಅಭಿವೃದ್ಧಿಗಾಗಿ ನಮ್ಮ ಸರ್ಕಾರ ಬದ್ಧವಾಗಿದೆ.
ಸರ್, ಈಗ ಜಾತಿ ಜನಗಣತಿ ನಡೀತಾ ಇದೆ ಸರ್, ಸಾಕಷ್ಟು ಒಂದು ಗೊಂದಲ ಸೃಷ್ಟಿಯಾಗಿದೆ. ಕೆಲವರು ಲಿಂಗಾಯತ್ ಬರ್ರಿ, ಕೆಲವರು ವೀರಶೈವ ಲಿಂಗಾಯತ್ ಬರ್ರಿ. ಏನ್ ಸರ್ ತಾವೇನ್ ಕರೆ ಕೊಡ್ತೀರ?
ಗೊಂದಲ ಇದೆ, ಅದಕ್ಕೆ ಎಲ್ಲಾ ಮಠಾಧಿಪತಿಗಳು ಮತ್ತು ಎಲ್ಲಾ ಮುಖಂಡರುಗಳು ಸೇರಿ ಗೊಂದಲಕ್ಕೆ ತೆರೆ ಎಳೆಯುವಂತದ್ದು ಆ, ಬಹಳ ಅವ- ಅವಶ್ಯಕತೆ ಇದೆ.
ವೀರಶೈವ ಇಲ್ಲ, ಏನ್ ಏನ್ ಬರಿಬೇಕಂದ್ರೆ
ಎಸ್ ಟಿ ಎಸ್ ಟಿ ಸೇರಿಸ್ಬೇಕನ್ನೋ ಒಂದು ಚರ್ಚೆ ಪ- ಪರ ವಿರೋಧ ನಡೀತಾ ಇದೆ ಸರ್.
ನೋಡಿ, ಈಗ ಬಹಳಷ್ಟು ಸಮುದಾಯಗಳು ಇವತ್ತು ಆ, ತಮ್ಮ ತಮ್ಮ ಸಮುದಾಯದ ಒಂದೇನು ಹಿನ್ನೆಲೆ ಇದೆ, ಅದಕ್ಕನುಗುಣವಾಗಿ ಇವತ್ತು ನಮಗೆ ಮೀಸಲಾತಿ ಸಿಗಬೇಕು ಅನ್ನುವಂಥದ್ದು ಇದೆ.
ಕುರುಬ ಸಮುದಾಯ ಆರ್ಥಿಕವಾಗಿ ಬಲಿಷ್ಠವಾಗಿದೆ.
ನೋಡಿ, ನೋಡಿ, ನಮ್ಮ ಬೀದರ್ ಜಿಲ್ಲೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಕುರುಬ ಗೊಂಡ ಇದು ಸಮಾನಾಂತರವಾದಂಥ ಪದ ಇದೆ ಅಂತ ನಾವೇ ಮೊದಲಿನಿಂದ ಒಪ್ಪಿಕೊಂಡಿದ್ದೀವಿ.
ಎಸ್ ಸಿ ನಾಯಕ ಸಮುದಾಯಕ್ಕೆ ವಾಲ್ಮೀಕಿ ಸಮುದಾಯಕ್ಕೆ
ಬೀದರ್ ಜಿಲ್ಲೆ ಗೊತ್ತಾ, ಬೀದರ್ ಕಲಬುರಗಿ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಆ ರೀತಿಯಲ್ಲಿ ಇವತ್ತು ಅವರಿಗೆ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ಈಗಾಗಲೇ ನಾವೆಲ್ಲ ಕಡೆ ಕೊಡ್ತಾ ಇದ್ದೇವೆ. ಅದಕ್ಕೆ ಯಾರ್ದು ಆ, ಪ್ರಶ್ನೆ ಇಲ್ಲ. ಕೊಡ್ಲೇ ಅದಕ್ಕೆ ಕೊಡ್ತಾ ಇದ್ದೀವಲ್ಲ ಅದಕ್ಕೆ.
ಸಮ್ಮತಿ ಇದೆ ಸರ್ ನಿಮ್ದು ಎಸ್ ಟಿ
ಈಗ ಕೆಲವು ಕಡೆ
ಅಲ್ಲ, ರಾಜ್ಯಾದ್ಯಂತ ಸರ್.
ನೋಡಿ, ಅದು ಸರ್ಕಾರ ತೀರ್ಮಾನ ಮಾಡ್ತದೆ.
ಸರ್, ಕೆಲವು ಕಡೆ ಈಗ ಲಿಂಗಾಯತ್ ಹಿಂದೂ ಬರ್ರಿ, ವೀರಶೈವ ಹಿಂದೂ ಬರ್ರಿ, ಇದಕ್ಕೆ ಸಾಕಷ್ಟು ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ. ತಾವೊಂದು ವೀರಶೈವದಾಗ ನೀವು ವೀರಶೈವ ಲಿಂಗಾಯತ್ ಬರಿಬೇಕಾ?
ಕೊನೆ ಎಳಿಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೆ ಎಲ್ಲರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಅದಕ್ಕೆ ಕೊನೆ ಎಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ರೈಲ್ವೆ ಬ್ಯಾರಿಕೇಡ್ ಐದುನೂರು ಕಿಲೋಮೀಟರ್ ಆಗ್ಬೇಕಂತ ಸಿಎಂ ಅವರು ಗರಂ, ನಿಮ್ದೊಂದು ಸಣ್ಣ ಇದು ಇಲ್ಲ ಅಂತ.
ಪ್ರೀತಿಯಿಂದ ಹೇಳಿದ್ರೆ ಅವರು, ಅನುದಾನ ಕೇಳಿದೆ ನಾನು ಅಷ್ಟೇ, ಮಾಡಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನೆಚ್ಚಿನ ನಾಯಕರಿದ್ದಾರೆ.
ಇಲಾಖೆ ಅಲ್ಲ ಅರಣ್ಯದ
ನೋಡಿ, ಪಿ ಸಿ ಬಿಯಿಂದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ ದುಡ್ಡು ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಪ್ರಸ್ತಾವ ಸಲ್ಲಿಸ್ತಾರೆ, ಅವರೇ ಅದಕ್ಕೆ ಅನುಮೋದನೆ ಕೊಡಬೇಕು.
ಇವತ್ತಿಗೆ ಇಲ್ಲಿನ ವಾರ್ತಾ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.